ಎಲ್ಲರೂ ನಮಸ್ಕಾರ ಬಹಳ ಚೆನ್ನಾಗಿದೆ ಹಾಡು ನನಗೆ ಅದು ಹುಕ್ ಲೈನ್ ಬಹಳ ಇಷ್ಟ ಆಯ್ತು ಗುನು ಗೋ ನನಗೆ ಈ ತರ ಸಾಂಗ್ ಕೇಳಕ್ ಬಹಳ ಇಷ್ಟ ಆಕ್ಟ್ ಮಾಡಿದಾಗ ನೋಡೋರಿಗೆ ಇಷ್ಟ ಆಗಿರುತ್ತೆ ಬಟ್ ನನಗೆ ಇದೇನು ಅದೇ ಮಾಡ್ತಾ ಇದೀನಿ ಅನ್ಸ್ತಾ ಇರುತ್ತೆ ಬಟ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ವಿನಯ್ ಅವರು ಹೀರೋಯಿನ್ ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ತುಂಬಾ ಚೆನ್ನಾಗಿ ಮಾಡಿದಿರಿ ಅಂಡ್ ಮ್ಯೂಸಿಕ್ ಡೈರೆಕ್ಟರ್ ಹುಕ್ ಲೈನ್ ಚೆನ್ನಾಗಿ ಕೊಟ್ಟಿದಿರಿ ಇದು ಸಿಂಪಲ್ ಸುನಿ ಸಿಂಪಲ್ ಸುನಿ ಅಂತ ಹೇಳಿದ್ರೆ ಆಕ್ಚುಲಿ ಅದು ಸಿಂಪಲ್ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಯಾವಲು ಕಾಂಪ್ಲಿಕೇಶನ್ ಇದೆ ಕತೆ ಮಾಡೋ ವಿಚಾರದಲ್ಲಿ ಪರ್ಸನಲ್ ಎಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳ್ತಾರ ನೀವೇ ಸರ್ ಕರೆಕ್ಟ್ ಆಗಿ ಕಾಂಪ್ಲಿಕೇಟೆಡ್ ಸುನಿ ಅಂತ ಕರಿಬೇಕು ನಾವು ಬಿಕಾಸ್ ಕಥೆ ಮಾಡೋ ರೀತಿ ಇರ್ಬೋದು ಮಾಡೋ ರೀತಿ ಇರ್ಬೋದು ಬಟ್ ಸುನಿ ಹೇಳ್ಬೇಕಾ ಸಿಂಪಲ್ ಆಗಿ ಹೇಳ್ತಾರೆ ಅಷ್ಟೇ ಸುನಿ ಜೊತೆ ಒಂದ್ ದೊಡ್ಡ ಜರ್ನಿ ನಮ್ಮೂರ್ ಪಕ್ಕನೆ ಸುನಿ ಅವ್ರ ಊರು ಸೊ ಒಂದ್ ದೊಡ್ಡ ಜರ್ನಿ ಇದೆ ಚಮಕ್ ಆದ್ಮೇಲಂತೂ ನಾವು ಸಿಕ್ಕನೇ ಇರ್ತಿದ್ವಿ ಯಾವ್ದಾದ್ರು ಲೈನ್ ಬಂದ್ರೆ ಸುನಿ ಶಿಫ್ಟ್ ಮಾಡೋನು ಮಾಡೋನು ನನ್ನ ಜೊತೆ ಡಿಸ್ಕಸ್ ಮಾಡ್ತಿದ್ರು ಒಂದ್ ಮೂರ್ ನಾಲ್ಕು ಲೈನ್ ಹೇಳಿದಾಗ ನನ್ ಸಿಂಪಲ್ ಸುನಿ ಅಲ್ಲ ಕಾಂಪ್ಲಿಕೇಟೆಡ್ ಸುನಿ ಒಂದೊಂದ್ಸಲಿ ಒಂದೊಂದು ಐಡಿಯಾ ತರ್ತಾರೆ ಸೊ ಅದೇ ತರ ಈ ಸಿನಿಮಾನು ಒಂದು ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅಂತ ನನ್ನ ಒಂದು ಭಾವನೆ ಬಿಕಾಸ್ ಸುನಿಯ ಡೈಲಾಗ್ ಸ್ಕಿಲ್ಸ್ ಇದೆಯಲ್ಲ ರೈಟಿಂಗ್ ಸ್ಕಿಲ್ ಅದಕ್ಕೆ ನಾನು ದೊಡ್ಡ ಫ್ಯಾನ್ ಯಾವ ನಿರ್ದೇಶಕನಿಗೆ ತನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೋ ತನ್ನ ಬರವಣಿಗೆ ಮೇಲೆ ಹಿಡ್ತಾ ಇರುತ್ತೋ ಆತನಿಗೆ ತುಂಬಾ ಚೆನ್ನಾಗಿ ಹೊಳೆಯುತ್ತೆ ಎಲ್ಲ ಸೊ ಆ ಥರದಲ್ಲಿ ನಮ್ಮ ಭಾಷೆ ಮೇಲೆ ಅಕ್ಷರದ ಮೇಲೆ ವ್ಯಾಕರಣದ ಮೇಲೆ ಒಂದು ಸ್ಪಷ್ಟತೆ ಇರುವಂತಹ ನಿರ್ದೇಶಕರಲ್ಲಿ ಒಬ್ರು ನಮ್ಮ ಕಾಂಪ್ಲಿಕೇಟೆಡ್ ಸುಮಿ ಸೊ ಡೈಲಾಗ್ಸ್ ಫಸ್ಟ್ ಸಿನಿಮಾಲೇ ಒಂಥರ ಏನೋ ಒಂದು ಬಂದಿರೋರಿಗೆ ಅಂದ್ಬಿಟ್ಟು ರಕ್ಷಿತ್ ಅವ್ರ ಕೈಲಿ ಅದೇ ಏನ ಕೈ ತೋರಿಸ್ಬೇಡಿ ನೀವ್ ಹೇಳಿ ಸೊ ಫಸ್ಟ್ ಸಿನಿಮಾಲೆ ಓಕೆ ಈ ತರ ಯಾರೋ ಒಬ್ಬ ನಾಟಿ ಡೈರೆಕ್ಟರ್ ಬಂದಿದ್ದಾನೆ ಅಂತ ಹೇಳೋಕೆ ಒಂದು ಟ್ರೈಲರ್ ಬಿಟ್ಟಿದ್ರು ಅದೇ ಫುಲ್ ವೈರಲ್ ಆಗಿತ್ತು ಸೊ ಆ ತರದಲ್ಲಿ ವೈರಲ್ ವಿಷಯ ತುಂಬಾ ಇದೆ ಸುನಿ ಹತ್ರ ಅವಾಗ ಅವಾಗ ಬಿಡ್ತಾ ಇರಿ ಅಷ್ಟೇ இல்ல இனிமேல் சினிமாலு சொன்னேன் ஓகே